ಖ್ಯಾತ ಸೀರಿಯಲ್ ನಟಿ ಅಮೃತ ಈಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಯಾರೀ ಅಮೃತ, ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಪಡೆದುಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಇತ್ತೀಚೆಗೆ ತಾನೇ ಮದುವೆಯೂ ಸಹ ಆಗಿದ್ರು. ಮದುವೆಗೆ 2 ವರ್ಷಗಳು ಕೂಡ ಕಳೆದಿರಲಿಲ್ಲ. ಇದೇ ಸಂದರ್ಭದಲ್ಲಿ ಅವರೊಂದು ವಾಟ್ಸಪ್ ಸ್ಟೇಟಸ್ ಕೂಡ ಹಾಕಿದ್ದಾರೆ. ಆ ಸ್ಟೇಟಸ್ ಹಾಕಿದ ನಂತರ ಸಾಕಷ್ಟು ಅನುಮಾನಗಳು ಕೂಡ ಎಡೆ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಆ ಸ್ಟೇಟಸ್ ಹಾಕಿರೋ ಸಹಾಯ 1 ಗಂಟೆಯ ಮುಂಚೆ ಹಾಕಿದ್ದಾರೆ. ನನ್ನ ಗಂಡನ ಜೀವನದಲ್ಲಿ ನನ್ನ ಗಂಡ ಎರಡು ದೋಣಿಗೆ ಮೇಲೆ ಕಾಲಿಟ್ಟು ನಡೀತಿದ್ದಾನೆ. ಅದರಿಂದ ಆತನಿಗೆ ತುಂಬಾ ತೊಂದರೆ ಆಗ್ತದೆ. ಅದಕ್ಕೆ ಆತನ ದಾರಿ ಸುಗಮವಾಗಿ ಮಾಡಿಕೊಡ್ಬೇಕು ಅಂತ ನಾನೇ ಹೋಗ್ತಿದ್ದೀನಿ ಅಂತ ಹೇಳಿ ಬರೆದಿದ್ದಾರೆ. ಆ ಸ್ಟೇಟಸ್ ಹಾಕಿದ 1 ಗಂಟೆಯ ಒಳಗೆ ಅವರು ಫ್ಯಾನ್ಗೆ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಇವರು ಬೇರೆ ಯಾರು, ಅನುಪಮ ಪಾಂಡೆ ಅವರು. ಅನುಪಮ ಪಾಂಡೆ ಅವರು ಭೋಜ್ಪುರಿಲಿ ಖ್ಯಾತ ನಾಯಕಿ ನಟಿಯಾಗಿ ಗುರುತಿಸಿಕೊಂಡಿದ್ದರು. ಇವರು 26ನೇ ವಯಸ್ಸಿನಲ್ಲಿ ಸುಮಾರು ಸೀರಿಯಲ್ಗಳು, ಸಿನಿಮಾಗಳು, ಜಾಹೀರಾತುಗಳು ಹೀಗೆ ಎಲ್ಲದರಲ್ಲೂ ಕೂಡ ಕಾಣಸಿಕ್ಕಿದ್ರು. ಹಾಗೆ ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದರು. ಮದುವೆಯಾಗಿ ತನ್ನ ಗಂಡನ ಜೊತೆ ಆರಾಮಾಗಿ ಇದ್ರು ಅಂತಲೇ ಅನ್ಕೋಬೋದು. ಆದರೆ ಆತನ ಗಂಡನಿಗಿದ್ದಂಥ ಅಕ್ರಮ ಸಂಬಂಧ ಈಕೆಯ ಸಾವಿಗೆ ಕಾರಣವಾಯಿತು ಅಂತಲೇ ಹೇಳಲಾಗ್ತದೆ. ಸದ್ಯ ಈಗ ಇದ್ರ ಬಗ್ಗೆ ಪೊಲೀಸರು ಹೆಚ್ಚಿನ ತನಿಖೆಯನ್ನು ಕೂಡ ಈಗ ಮಾಡ್ತಿದ್ದಾರೆ.